ಹಣ ಅಂತ ಬಂದಾಗ ಅದು ಬೇರೆದು. ನಾನು ಹಣ ಅಂತ ಬಂದಾಗ ನನಗೆ ಅತಿಯಾದ ಒಂದು ಗೌರವ ಇದೆ ಸರ್. ಯಾಕೆ ಅಂತ ನಿಮಗೆ ಈ ಇಂಟರ್ವ್ಯೂನಲ್ಲಿ ಹೇಳ್ತೀನಿ, ಏನಕ್ಕೆ ಅಂತ ಹೇಳ್ತೀನಿ ಸರ್. ಹಣದ ಬಗ್ಗೆ ನನಗೆ ದುರಾಸೆ ಇಲ್ಲ ಸರ್, ಆದರೆ ಗೌರವ ಇದೆ. ನಾನು ಪಟ್ಟಿರೋ ಕಷ್ಟ ಇವತ್ತಿನ ದಿನ ಈ ಲೆವೆಲ್ಗೆ ಬಂದಿರೋದು ನಾನು ಪಟ್ಟಿರೋ ಕಷ್ಟದಿಂದ, ನನ್ನ ದುಡಿಮೆಯಿಂದ. ನನಗೆ ಒಂದೊಂದು ರೂಪಾಯಿಗೂ ಬೆಲೆ ಇದೆ ಸರ್. ನಿಮ್ಗೆ ಹೇಳ್ಬಿಡ್ತೀನಿ, ಒಂದು 3 ನಿಮಿಷದಲ್ಲಿ ಒಂದು ಮುಗ್ಸೋಕ್ಕೆ ಶುರು ಮಾಡ್ತೀನಿ ಸರ್.
ಖಂಡಿತ.
ಸರ್, ನಾನು ಫಸ್ಟು ನನ್ನ ಹುಟ್ಟೂರು ಬಿಳಿಗಿರಿರಂಗನ ಬೆಟ್ಟ ಅಂತ ಸರ್. ಅಲ್ಲಿ 7ನೇ ತರಗತಿಯವರೆಗೆ ಓದಿದೆ ನಾನು. 7ನೇ ತರಗತಿಗೆ ಆದಮೇಲೆ ಅಲ್ಲಿದ್ದಿಲ್ಲ, ಓದಲೇಬೇಕಾಗಿತ್ತು ಸರ್, ಓದಬೇಕು. ಆವಾಗ ಏನಾಯಿತು, ಎಲ್ಲರೂ ನಾವೆಲ್ಲರೂ ಸಹ ಊರಲ್ಲಿದ್ದರು, ಯಾರ್ದಾರೋ ಮನೆಯಲ್ಲಿದ್ದು ಹೊರಗಡೆ ಹೋಗಿ ಓದೋದು ಅವತ್ತಿನ ದಿನ ಕಾಮನ್ ಆಗಿತ್ತು ಸರ್. ಈಗಿದ್ದಂಗೆ PG ಅದು ಇದು ಅಂತ ಏನೂ ಇದ್ದಿಲ್ಲ. ಆಗ ನಮ್ಮ ತಂದೆ ತಾಯಿ ಮಾತಾಡಿ ನನ್ನನ್ನು ತಂದು ಸೇರಿಸಿದ್ದೆ ಇಲ್ಲಿ ಕನಕಪುರ ಅಂತಿದೆ ಸರ್. 8ನೇ ಕ್ಲಾಸಿಗೆ ಅಲ್ಲಿ ಸೇರಿಸಿದ್ರು. 8ನೇ ಕ್ಲಾಸಿಗೆ ನನ್ನನ್ನು ಅಲ್ಲಿ ಸೇರಿಸಿದಾಗ ನನಗೂ ಗೊತ್ತಿದ್ದಿಲ್ಲ ಸರ್. ಮನೆಯಲ್ಲಿದ್ದನು, ಅಪ್ಪ ಅಮ್ಮನ ಪ್ರೀತಿ, ಅಜ್ಜಿ ಪ್ರೀತಿ, ಇದರಲ್ಲಿ ನಾನು ಬೆಳೆದಿದ್ದನು. ಅಂದರೆ ಪ್ರೀತಿ ಅಂದರೆ ಪ್ರೀತಿ ಅಲ್ಲ, ತಪ್ಪು ಮಾಡಿದ್ರೆ ಚಾಡಿ ಏಟು ಕೊಡ್ತಾಯಿದ್ರು. ಸೊ ಅಲ್ಲಿಗೆ ಬಂದಾಗ ಅಲ್ಲೂ ಕೆಲಸ ಮಾಡ್ತಿದ್ವು, ಊರಿನಲ್ಲೂ ಕೆಲಸ ಮಾಡ್ತಿದ್ವು, ಇಲ್ಲ ಅಂತಿಲ್ಲ. ನನ್ನ ಏಜ್ ಎಷ್ಟು ಸರ್? 8ನೇ ಕ್ಲಾಸ್ ಅಂದರೆ ನಿಮಗೂ ಗೊತ್ತಿರುತ್ತೆ, 8ನೇ ಕ್ಲಾಸ್ ಶುರು. ಆ ಟೈಮ್ಗೆ ನಾನು ಮನೆಯಿಂದ ಹೊರಗಡೆ ಬಂದೆ. ಹೊರಗಡೆ ಬಂದಾದ ನಂತರ ನೀವು ನಂಬ್ತಿರೋ ಇಲ್ವೋ, ನನ್ನ ಕೆಲಸ ಶುರು ಆಗ್ತಿದ್ದು ಬೆಳಗ್ಗೆ 3:30ಗೆ. 3:30ಗೆ ನಾನಿದ್ದ ಮನೆಯಲ್ಲಿ, ಅವ್ರ ಮನೆಯಲ್ಲಿ 3:30 4 ಗಂಟೆ ಕೆಲಸ ಶುರು ಆಗ್ತಿತ್ತು. ಏನು ಕೆಲಸ ಗೊತ್ತಾ ಸರ್ ನಂದು? ಅವ್ರ ಹತ್ರ ಹಸುಗಳಿದ್ವು, ಒಂದು 15-16 ಹಸುಗಳಿದ್ವು. ಓಕೆ, ಆ ಹಸುಗಳನ್ನು ನಿಮಗೂ ಗೊತ್ತು ಏನು ಇರುತ್ತೆ ಅಂತ. ಸಗಣಿ ತೆಗಿಬೇಕು, ಗಂಜಲ ಇದು ಮಾಡಬೇಕು, ಕ್ಲೀನ್ ಮಾಡಬೇಕು, ಅದಕ್ಕೆ ಹಸುನ ತೊಳೆಯಬೇಕು, ಅದಕ್ಕೆ ಸೊಪ್ಪು ಹಾಕಬೇಕು,
ಹುಲ್ಲಾಕಬೇಕು, ತೌಡು
ಹುಲ್ಲು ಹಾಕಬೇಕು, ತೌಡು ಇದಕ್ಕೆ ಕೊಡಬೇಕು, ಒಂದಿಷ್ಟು ಈ ರೀತಿಯಲ್ಲಿ ಸರ್. ಪ್ರತಿದಿನ you believe it or not, ನಾನು ಈ ಕೆಲಸವನ್ನು 6 ತಿಂಗಳು ಮಾಡಿದೆ ಸರ್. 6 ತಿಂಗಳು ಒಂದು ದಿನ ನಾನು ಒಂದು ಮಾತಾಡಿದ್ದಿಲ್ಲ. ನಮ್ಮ ಅಕ್ಕವ್ರ ಮನೆಯಲ್ಲೇ ಇದ್ದಿದ್ದು, ಬೇರೆಯವ್ರ ಮನೆಯಲ್ಲ ಸರ್, ನಮ್ಮ ಅಕ್ಕವ್ರ ಮನೆಯಲ್ಲೇ ಇದ್ದಿದ್ದು, ಒಂದು ಮಾತಾಡಿದ್ದಿಲ್ಲ. ಆಮೇಲಿಂದ ನಮ್ಮ ಅಣ್ಣ ಅಚಾನಕ್ಕಾಗಿ ನನ್ನನ್ನು ಬಂದ್ಬಿಟ್ಟು ಊರಿಗೆ ಕರ್ಕೊಂಡೋದ.
ಊರಿಗೆ ಕರ್ಕೊಂಡೋಗ್ಬಿಟ್ಟು, ಅಂದರೆ ನಮ್ಮ ಮಾವನ ಮನೆಗೆ ಕರ್ಕೊಂಡೋದ, ಅಲ್ಲಿಂದ ತಿರ್ಗಾ ನಮ್ಮ ಸ್ವಂತ ಸ್ಥಳ ಬಿಳಿಗಿರಂಗ ಬೆಟ್ಟ ಕರ್ಕೊಂಬಂದ. ರಜಾ ಮುಗೀತು ಸರ್. 8:45 ಬಸ್ಸು, 8:45 ಬಸ್ ಹತ್ಕೊಂಡು 4:30ಗೆ ಕನಕಪುರ ಇಳಿದೆ ಸರ್. ಕನಕಪುರಕ್ಕೆ ಹೋಗಿ ಅವ್ರ ಮನೆಗೆ ಹೋದ ತಕ್ಷಣ ಅವ್ರು ಹೇಳಿದ್ರು, ನೀನು ಇಲ್ಲಿ ಇರೋದು ಬೇಡ ಅಂತ. ಏನು ತಪ್ಪು ಮಾಡಿದ್ದೀನಿ ಗೊತ್ತಿಲ್ಲ, ಅಷ್ಟು ಕಷ್ಟಪಟ್ಟಿರೋನು. ಆ ರಜಾ ಹಾಕ್ಬಿಟ್ನಲ್ಲ, ಅದಕ್ಕೆ ಬೇಜಾರಾಗೋಗಿತ್ತು, ಅದಕ್ಕೆ ಕೋಪ ಬಂದ್ಬಿಟ್ಟಿತ್ತು ನನ್ನ ಮೇಲೆ. ರಜಾ ಅಂದರೆ ಹೋಗಿ ಬಂದಲ್ಲ, ರಜದಲ್ಲಿ ಹೋಗಿ ಬಂದಿದ್ದು ಸರ್.
ಹೋಗಿ ಬಂದ್ ಮಾಡಿ.
ಸರಿ, ಅದಾದಮೇಲೆ ಏನು ಮಾಡೋದು? ಅವತ್ತಿನ ದಿನ ಬಸ್ಗಳು ಇದು ಎಲ್ಲದು ಕಡಿಮೆ ಇತ್ತು. ಅಯ್ಯೋ ಶಿವನೇ, ಏನು ಮಾಡೋದು? ಕನಕಪುರ ಬಸ್ ಸ್ಟ್ಯಾಂಡ್ನಲ್ಲಿ ಹೋಗಿ 11 ಗಂಟೆವರೆಗೆ ಕೂತೆ ಸರ್. ಆಮೇಲೆ ಅವರದ್ದೇ ಇನ್ನೊಂದು ಮನೆ ಇತ್ತು ಸರ್, ಅಲ್ಲಿ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿದೆ, ಒಂಚೂರು ಮಲಗ್ಬಿಟ್ಟು ಬೆಳಗ್ಗೆ ಹೋಗ್ತೀನಿ ಅಂತ. ಅವ್ರು ಆಲ್ರೆಡಿ ಹೇಳಿದ್ರು, ಆಲ್ರೆಡಿ ಬಾಬಾ ಬಂದ್ಬಿಟ್ಟು ಹೋಗಿದ್ದಾರೆ, ಬಂದರೆ ಸೇರಿಸ್ಬೇಡ ಅಂತ. ನಾನೇನು ತಪ್ಪು ಮಾಡಿದ್ದಿಲ್ಲ ಸರ್. ನಾನು ಮಾಡಿದ್ದೇನೆಂದರೆ ಆ ಒಂದು 15 ದಿನ ರಜೆ ಹಾಕಿದ್ದಷ್ಟೇ. ಸರಿ, ಅಲ್ಲೇ ಮಲಗಿ ಸರ್, ಇವತ್ತಿಗೂ ಜ್ಞಾಪಕ ಇದೆ ಸರ್, ಒಲೆನಲ್ಲಿ ಅಡುಗೆ ಮಾಡೋರು. ಆ ಟೈಮಿಗೆ ನಾನು ಹೋಗಿದ್ದೀನಿ, ಅನ್ನ ಸೀದೋಗಿತ್ತು ಸರ್, ಫುಲ್ಲು ಕಪ್ಪಗಾಗಿದ್ದ ಅನ್ನ ಕೊಟ್ಟರು, ಮೊಸರು ಕೊಟ್ಟರು ಸರ್. ಮೊಸರು ಇತ್ತು, ಯಾಕೆಂದರೆ ಹಸು ಇದರಲ್ಲ ಇದ್ದಿದ್ದರಿಂದ ಅನ್ನ ಮೊಸರು ಕೊಟ್ಟರು ಸರ್. ಅದನ್ನೇ ತಿಂದೆ ಸರ್. ತಿಂದ್ಬಿಟ್ಟು ಬೆಳಗ್ಗೆ ತಿರ್ಗಾ 4 ಗಂಟೆಗೆ ಎದ್ದೆ, ಏಳ್ಸಿದ್ರು. 4 ಗಂಟೆಗೆ ತಿರ್ಗಾ ಬಸ್ ಸ್ಟ್ಯಾಂಡ್ಗೆ ಹೋಗಿ ಕನಕಪುರದಿಂದ ಮಳವಳ್ಳಿಗೆ ಹೋದೆ ಸರ್. ಮಳವಳ್ಳಿಯಿಂದ ಕೊಳ್ಳೇಗಾಲಕ್ಕೆ ಹೋದೆ ಸರ್. ಕೊಳ್ಳೇಗಾಲದಿಂದ ಯಳಂದೂರು, ಯಳಂದೂರಿಂದ ಚಾಮರಾಜನಗರ, ಚಾಮರಾಜನಗರದಿಂದ ಬಿಳಿಗಿರಂಗನ ಬೆಟ್ಟಕ್ಕೆ ಬಂದೆ ಸರ್. ಅಂದಾಜು ಟೈಮು 2:30-3 ಗಂಟೆ ಅಷ್ಟೊತ್ತಿಗೆ ಮಧ್ಯಾಹ್ನ. 2 ಸ್ಟಾಪ್ ಹಿಂದ್ಗಡೆ ಇಳಿದೆ. 2 ಸ್ಟಾಪ್ ಯಾಕೆಂದರೆ ತಿರ್ಗಾ ಯಾಕೆ ಇದು ಬಂದಂದರೆ ಎಲ್ಲರಿಗೂ ಹೇಳಬೇಕಲ್ಲ ಅಂತ. ಕಾಡಿನೊಳಗಿಂದ ಬಂದೆ ಸರ್. ನಮ್ಮಮ್ಮ ಬಟ್ಟೆ ಒಗಿತಾ ಇದ್ರು ಕೆರೆ ಹತ್ರ. ನಮ್ಮ ಮನೆ ಹಿಂದ್ಗಡೆ ದೊಡ್ಡ ಕೆರೆ ಇದೆ, ನಮ್ಮದು ಫಾರೆಸ್ಟ್ ಏರಿಯಾ. ಓಕೆ, ಅಮ್ಮ ಅಂತ ಕೂಗಿದೆ, ಅಮ್ಮಂಗೂ ಅಳು ಬಂತು, ನನಗೂ ಅಳು ಬಂತು ಸರ್. ಮನೆಗೆ ಬಂದ್ವಿ. ನಮ್ಮಪ್ಪ ಹೇಳಿದ್ರು, ಏನೂ ತಲೆ ಕೆಡಿಸ್ಕೊಳ್ಬೇಡ, ಇದೊಂದು ವರ್ಷ ಹೋದರೂ ಪರವಾಗಿಲ್ಲ, ಏನು ತಲೆ ಕೆಡಿಸ್ಕೊಳ್ಬೇಡ, ಆದರೂ ಟ್ರೈ ಮಾಡ್ತೀನಿ ಅಂದರು. ನಮ್ಮ ಇನ್ನೊಬ್ಬರು ಭಾವನ ಮನೆಗೆ ಚಾಮರಾಜನಗರದಲ್ಲಿತ್ತು, ಅಲ್ಲಿಗೆ ಹೋಗಿ ಕೇಳಿ ಸ್ಕೂಲ್ ಅಲ್ಲೇ ಗೌರ್ಮೆಂಟ್ ಸ್ಕೂಲ್ಗೆ ಇದು ಮಾಡಿಬಿಟ್ಟು 10th ಓದಿದೆ. 10th ಮುಗೀತು. ಆಮೇಲಿಂದ ಇನ್ನು ಬೇರೆ ಏನು, what is next? ತಿರ್ಗಾನು ಸಹ ನಮ್ಮ ಅಜ್ಜಿ ಇದ್ದರು, ಎಲ್ಲ ಮಾತಾಡಿಬಿಟ್ಟು ಇದೇ ಬೆಂಗಳೂರಿಗೆ ಇನ್ನೊಬ್ಬರ ಮನೆಗೆ ನನ್ನನ್ನು ತಂದು ಸೇರಿಸಿದ್ರು. ಅಂದರೆ ಕಷ್ಟದ ದಿನಗಳ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಲ್ಲಿ ನನ್ನ ಕೆಲಸ ಏನು ಗೊತ್ತಾ ಸರ್? ಲೇಡೀಸ್ ಅಲ್ಲಿದ್ದಿದ್ದು ಅವರು ಹೆಂಗಸು ಸರ್, ಅವ್ರ ಬಟ್ಟೆ ಹೋಗಿದ್ದು ನನ್ನ ಕೆಲಸ ಆಗಿತ್ತು ಸರ್, ಇನ್ಕ್ಲೂಡಿಂಗ್ ಇನ್ನರ್ವೇರ್.
ಹೌದು.
ನನಗೆ ನಾನು ಏನು ಮಾತಾಡ್ತಾ ಇದ್ದಿಲ್ಲ. ಅಲ್ಲಿ ಹಾಕಿರೋರು ಸರ್, ಒಗಿಬೇಕು, ಆಯ್ತಮ್ಮ, ಮನೆ ಕಸ ಗುಡಿಸೋದು, ಒರೆಸೋದು, ಮಾಡೋದು ಎಲ್ಲದು ಅಲ್ಲೂ 6 ತಿಂಗಳು ಮಾಡಿದೆ ಸರ್. 6 ತಿಂಗಳು ಮಾಡಿದೆ.
ಅಲ್ಲಿಂದ ಊರಿಗೋದೆ ತಿರ್ಗಾ. ನಮ್ಮ ಅಣ್ಣನೂ ಬೇರೆ ಕಡೆ ಕೆಲಸ ಇದ್ದರು, ನಮ್ಮ ಫ್ರೆಂಡ್ಸ್ಗಳು ಕೆಲವರೆಲ್ಲ ಇದ್ದರು. ಎಲ್ಲ ಒಂದು ಡಿಸೈಡ್ ಮಾಡಿದ್ವಿ, ಅವಾಗ ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು, ಸಾಕು, ಒಂದೊಂದು ಕಡೆ ಇದ್ವಲ್ಲ ಸಾಕು ಅಂತ. ನಾನು ಈವ್ನಿಂಗ್ ಕಾಲೇಜಿಗೆ ಹೋಗ್ತಾ ಇದ್ದಿದ್ದು, ವಿಜಯ ಈವ್ನಿಂಗ್ ಕಾಲೇಜ್ನಲ್ಲೇ ನಾನು ಓದಿದ್ದು, first PU, second PU. So ಕೊನೆಗೆ ಆ ಕಷ್ಟ. ಮತ್ತು ಅದಾದಮೇಲೆ ಕೆಲಸಕ್ಕೆ ಸೇರಿದಾಗ ನಂಗೆ 150 ರೂಪಾಯಿ ಸಂಬಳ ಬೆಂಗಳೂರಿನಲ್ಲಿ.
ಎಷ್ಟನೇ ಇಸ್ವಿಲ್ ಸರ್ ಅದು?
87.
87.
87. ಇವತ್ತಿಗೂ ನನ್ನ ಗುರುಗಳು ಅಂತ ನಾನು ಆವಾಗ ಆವಾಗ ಜ್ಞಾಪಿಸ್ಕೊಳ್ತಾ ಇರ್ತೀನಿ. ನನ್ನ ಸ್ನೇಹಿತರು ಒಬ್ಬರು ಪ್ರಿಂಟಿಂಗ್ ಪ್ರೆಸ್ ಅದು, ಅಲ್ಲಿಗೆ ತೊಗೊಂಡೋಗಿ ಸೇರಿಸಿದ್ರು, ಸತ್ಯನಾರಾಯಣ ಅಂತ ನನ್ನ ಫ್ರೆಂಡು. ನಮ್ಮ ಗುರುಗಳು ಮುನಿರಂಗೇಗೌಡ ಅಂತ, ಗುರುಗಳು ಅಂತಾನೆ ನಾನು ಇವತ್ತಿಗೂ ಅವರನ್ನು ಸೇವ್ ಮಾಡ್ಕೊಂಡಿರೋದು ಗುರುಗಳು ಅಂತಾನೆ. ಅಲ್ಲಿಂದ ನಾನು ಕೆಲಸ ಕಲಿತೆ.
ಎಲ್ಲಿ ಸರ್ ಅದು?
ಜಯನಗರ್ ಥರ್ಡ್ ಬ್ಲಾಕ್ನಲ್ಲಿ ಆಟೋಮೆಟಿಕ್ ಅಂತ ಇತ್ತು.
ಜಯನಗರ.
ಓಕೆ, ಇವತ್ತಿಗೂ ಫೋನ್ ಮಾಡ್ತಾರೆ. ಇವತ್ತಿಗೂ ಒಂದಿಷ್ಟು ವಿಚಾರಗಳು ಏನಾರು ಇತ್ತಂದರೆ ಅವ್ರಿಗೂ ಈ ರಾಜಕೀಯದ್ದು ಇದರದ್ದು ಎಲ್ಲ ತುಂಬಾ ಖುಷಿ. ಒಳ್ಳೊಳ್ಳೆ ಏನಾರು ಇದು ಬಂತಂದ್ರೆ ಕುಮಾರ್ ಅಂತ ಫೋನ್ ಮಾಡ್ತಾರೆ. ನನ್ನ ನಾಗೇಶ್ ಅಂತ ಕರೆಯಲ್ಲ, ಕುಮಾರ್ ಅಂತ ಕರೀತಾರೆ. ಒಂದೊಂದು ರುಪೀಸ್ ಸರ್, ಒಂದೊಂದು ರೂಪಾಯಿಗೂ ಏನು ಕಷ್ಟ ಅನ್ನೋದನ್ನು ನಾವು ನೋಡ್ಕೊಂಡು ಬಂದಿರೋರು ಸರ್. ಇಲ್ಲಿ ಎಲ್ಲೋ ಫ್ಲೂಕ್ನಲ್ಲಿ ಬಂದಿಲ್ಲ, ಮತ್ತೊಂದು ಬಂದಿಲ್ಲ. 150 ರೂಪಾಯಿ ಸಂಬಳದಲ್ಲಿ ಲೈಫ್ ಶುರು ಮಾಡಿರೋದು. ನಿಮಗೆ ನಂಬ್ತಿರೋ ಇಲ್ವೋ, ಅದಾದ ನಂತರ ಅವರದ್ದು ಒಂದು ಸ್ವಲ್ಪ ದಿನ ಆದಮೇಲೆ ಕ್ಲೋಸ್ ಮಾಡಿದ್ರು. ಕ್ಲೋಸ್ ಮಾಡಾದ್ಮೇಲೆ ಬೇರೆ ಇನ್ನೊಂದು ಕಡೆ ನಾನು ಕೆಲಸಕ್ಕೆ ಸೇರಿದೆ, ಲಾಲ್ಬಾಗ್. ಲಾಲ್ಬಾಗಿಂದ ನಾವು ರೂಮ್ ಮಾಡಿದ್ದು ಕನಕಪುರ ರಸ್ತೆನಲ್ಲಿರ್ತಕ್ಕಂಥ ದೊಡ್ಡಕಲ್ಸಂದ್ರ ಅಂತ ಇದೆ ಸರ್. ದುಡ್ಡು ಸಾಲ್ತಾ ಇದ್ದಿಲ್ಲ ಸರ್, ಪಾಸ್ ಮಾಡಿಸೋಕ್ಕೆ ದುಡ್ಡು ಇರ್ತಾ ಇದ್ದಿಲ್ಲ. ಒಂದು ವಾರ 10 ದಿನ ಪಾಸ್ ಇತ್ತು ಆವಾಗ ಬಸ್ನಲ್ಲಿ ಸರ್. ನಾನು ಇಲ್ಲಿಂದ ಅಲ್ಲಿವರೆಗೆ ನಡ್ಕೊಂಡು ಹೋಗಿದ್ದೀನಿ ಸರ್, because of ದುಡ್ಡಿಲ್ಲದೆ. ಆವತ್ತಿನ ದಿನ 3 ರೂಪಾಯಿ ಇಲ್ಲದೆ ಸರ್, 3 ರೂಪಾಯಿ ಇಲ್ಲದೆ. ಹಾಗಾಗಿ ಇಂತಹ ಕಷ್ಟಗಳನ್ನೆಲ್ಲ ನೋಡ್ಕೊಂಡು ಬಂದಾಗ ಒಂದು ನಾನು ಇವತ್ತೇನಾರು ಒಂದು ಇಲ್ಲಿ ಬಂದು ಕೂತಿದ್ದೀನಿ ಅಂದರೆ it is ನನ್ನ ಟೀಮ್ದು, ನನ್ನ ಹಾರ್ಡ್ ವರ್ಕಿಂಗಿಂದ ಬಂದು ಇಲ್ಲಿ ಕೂತಿರೋದು ಈ ಜಾಗದಲ್ಲಿ. ಅಚಾನಕ್ಕಾಗಿ ನಾವು ಹೇಳ್ತೀವಲ್ಲ, ಫಿಲಮ್ ಇಂಡಸ್ಟ್ರಿಗೆ ಹೋಗಿದ್ದು. ಎಲ್ಲಿ ದುಡ್ಡು ಅಂದರೆ ನನಗೆ ಬೆಲೆ ಇದೆ ಸರ್. ನಾನು ಹೇಳ್ತೀನಲ್ಲ, ಯಾರಿಗಾದರೂ ಒಬ್ಬರು ನಿರ್ಮಾಪಕರು ಬಂದರೆ ನಾನು ಹೇಳೋದಷ್ಟೇ ಸರ್, ಯೋಚನೆ ಮಾಡಿ ಮಾಡಿ ನೋಡಿ, ಈ ರೀತಿ ಇದೆ, ಫಿಲಮ್ ಮಾಡಬೇಡಿ ಅಂತ ನಾನು ಯಾರಿಗೂ ಹೇಳಲ್ಲ. ಇಲ್ಲಿವರೆಗೆ ಯಾರಿಗಾರು ಒಬ್ಬರಿಗೆ ನಾನು ಫಿಲಮ್ ಮಾಡಬೇಡಿ ಅಂತ ಹೇಳಿದ್ರೆ ಕೇಳಿ ಸರ್, ನಿಮ್ಮಿಷ್ಟ. ಸರ್ಪ್ಲಸ್ ಮನಿ ಇದೆಯಾ, ಎಷ್ಟು ಬೇಕಾದ್ರೂ ಮಾಡ್ಕೊಂಡೋಗಿ. ದುಡ್ಡಿಗೆ ಮಾತ್ರ ಬೆಲೆ ಇದೆ ಸರ್. ಕಷ್ಟಪಟ್ಟು ದುಡಿದಿರೋರು ನನ್ನಂಥ ಎಷ್ಟೋ ಜನ ನಿರ್ಮಾಪಕರ ಕಾಳಗ ಇಲ್ಲಿ ಬಂದು 1 ರೂಪಾಯಿನೂ ತೊಗೊಂಡೋಗಿಲ್ಲ ಸರ್ ಹಿಂದಕ್ಕೆ. ಆದರೆ ಇವತ್ತಿಗೂ ಸಾಲ ಕಟ್ತಾ ಇದ್ದಾರೆ. ನಾನು ಮೊನ್ನೆ ಬರೆದಿದ್ದೆ, ನಾನು ಒಬ್ಬೊಬ್ಬರು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು, ಪ್ರೊಡ್ಯೂಸರ್ ಅಂತ ಅನ್ಸ್ಕೊಂಡಿರೋರು, ಅನ್ನದಾತರು ಅಂತ ಅನ್ಸ್ಕೊಂಡಿರೋರು ಅಂತ. ಏನು ಸರ್, ಏನೇನು ಕೆಲಸ ಮಾಡ್ತಿದ್ದಾರೆ? ನನ್ನ ಆತ್ಮೀಯ ಸ್ನೇಹಿತರೆ ಈಗ ಫೋನ್ ಮಾಡಿದರು ಸರ್, ಮಲ್ಲೇಶ್ವರಂ ಏರಿಯಾದಲ್ಲಿ ದಿನ ಬೆಳಗ್ಗೆ ಎದ್ಬಿಟ್ಟು ಪೇಪರ್ ಹಾಕ್ತಾರೆ ಸರ್. 1 ಕೋಟಿ 50 ಲಕ್ಷ ಹೋಗಿದ್ದು, 1 ರೂಪಾಯಿ ಬಂದಿಲ್ಲ ಅವರಿಗೆ. ಇಂಥವ್ರ ಕತೆಗಳು ದೊಡ್ಡದಾಗಿದೆ. ಹಾಲು ಮಾರ್ತಾ ಇದ್ದಾರೆ, ಹಾಲು ಮಾರ್ತಾ ಇದ್ದಾರೆ ಸರ್ ಇವಾಗ.
ರಿಕ್ಷಾ ಓಡಿಸ್ತಾ ಇದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ನಾನು ಹೇಳಿದ್ದೆ, ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಾ ಇದ್ದಾರೆ. ಏನು ಸರ್ ಹಂಗಾದರೆ ಅವರು ಎಲ್ಲರೂ ಏನಕ್ಕಾಗಿ ಅಲ್ಲಿಗೆ ಹೋದರು? ಇಲ್ಲಿ ಕಳ್ಕೊಂಡೆ ಅಲ್ವಾ ಸರ್? ಸಪ್ಲೈಯರ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹುಚ್ಚರಾಗ್ಬಿಟ್ಟಿದ್ದಾರೆ ಸರ್. ನಮಗೆ ಇಲ್ಲಿ ಹೇಳ್ತೀನಿ ಸರ್, ಫಿಲಮ್ ಮೇಲೆ ದುಡ್ಡು ಹಾಕುವಾಗ ನಿಮಗೆ ಏನಕ್ಕೂ ಸಹ ಲೆಕ್ಕ ಬೇಡ ಸರ್. ದುಡ್ಡಿದ್ರೆ ಸಾಕು, ಕೊಡ್ತಾ ಇರ್ಬೋದು. ಶೂಟಿಂಗ್ ಟೈಮು ಇನ್ನೊಂದು ಮತ್ತೊಂದು ಇನ್ನೊಂದು. 1 ರೂಪಾಯಿ ಹಿಂದಕ್ಕೆ ತೊಗೊಳ್ಬೇಕು ಅಂದಾಗ ಸರ್ ಗೊತ್ತಾಗತ್ತೆ ಅವಾಗ ಏನು ಅನ್ನೋದು. 1 ರೂಪಾಯಿ ಕೊಡೋದಕ್ಕೆ ಯಾವುದೇ ಅಗ್ರಿಮೆಂಟ್ ಬೇಕಾಗಿಲ್ಲ ಸರ್, ತೊಗೊಳ್ಳೋದಕ್ಕೆಲ್ಲ ಅದಕ್ಕೂ ಅಗ್ರಿಮೆಂಟ್ ಇದೆ. ನಿಮಗೆ 2 ಲಕ್ಷ ರೂಪಾಯಿಗೆ ಒಂದು ಆಲ್ ರೈಟ್ಸ್ ಕೊಡಬೇಕು ಅಂದಾಗ 200 ಪೇಜ್ ಕಡೆ ಸೈನ್ ಮಾಡಬೇಕು, 200 ಕಡೆ ಸೈನ್ ಮಾಡಬೇಕು. 2 ಲಕ್ಷ ರೂಪಾಯಿ ಕೊಡುವಾಗ ಏನೂ ಇರಲ್ಲ ಅಲ್ವಾ? ಹಾಗಾಗಿ ಇಂತಹ ಅನೇಕ ವಿಚಾರಗಳನ್ನು ತಿಳ್ಕೊಂಡು ನಾನು ಹೇಳೋದು ಪ್ರತಿಯೊಂದು ಸಾರಿನೂ ನಿರ್ಮಾಪಕರುಗಳಾಗಿ ಬರೋರು ಇಲ್ಲಿ ದಯವಿಟ್ಟು ಯೋಚನೆ ಮಾಡಿಬಿಟ್ಟು ಮಾಡಿ. ಹರಿಬಿರಿನಲ್ಲಿ ಯಾರೋ ಹೇಳಿದ್ರು ಅಂತ ಮಾಡಬೇಡಿ. ನಿಮ್ಮ ದುಡ್ಡಿಗೆ ಒಂದು ಬೆಲೆ ಇದೆ ಅಂದರೆ ಅದು ಬಿಟ್ಟು ಇನ್ನೊಂದು ಮತ್ತೊಂದು ಸಮಥಿಂಗ್ ABCDಗಳಿಗೆ ಅದು ನಿಮ್ಮ ಇಷ್ಟಪ್ಪ ಅಂಥವ್ರು. ನಾನೇ ಹೇಳ್ತೀನಿ ನಿಮಗೆ, ಆ ರೀತಿಯವರು ನನಗೇನು ಫೋನ್ ಮಾಡೋ ನೆಸೆಸಿಟಿ ಇಲ್ಲ, ನನ್ನ ಹತ್ರ ಮಾತಾಡೋದು ಇಲ್ಲ. ನಿಮ್ಮ ದುಡ್ಡಿದೆ, ನೀವು ಫಿಲಮ್ ಮಾಡಬೇಕು ಅಂತಲೇ ಬಂದಿದ್ದೀರಾ, ನಿಮಗೇನೋ ಒಂದಿಷ್ಟು ಇದ್ದಿದ್ದಾವೆ, ಅದಕ್ಕೆ ನನಗೆ ಯಾಕೆ ಕೇಳ್ತೀರಾ? No need to ask. ನಿಮ್ಮ ದುಡ್ಡಿಗೆ ನಿಮಗೆ ಬೆಲೆ ಇದೆಯಾ, ಮಾತಾಡಿ ಬನ್ನಿ. ಬಜೆಟ್ ಕಡಿಮೆ ಮಾಡ್ಕೊಳ್ಳಿ, ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಿಲ್ಲ ಸರ್. ಒಂದಿಷ್ಟು ಏನು ಶೋಕಿಗಳನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಬೇಡದೇ ಇರೋದು ಏನು ಬೇಕು, ಎತ್ತ ಬೇಕು, ಎಷ್ಟು ಬೇಕು. ಒಂದು ಫಿಲಮಿಗೆ ಸ್ಕ್ರೀನ್ ಮೇಲೆ ಕಾಣಕ್ಕೆ ನಿಂಗೆ ಏನು ಬೇಕು ಸರ್? ನಾನು ಹೇಳ್ತೀನಿ, ನಾನು ತುಂಬ ಸರಿ ಕೇಳ್ತೀನಿ, ಏನ್ರಿ ನಾನ್ ವೆಜ್ ಊಟನೇ ಬೇಕು, ಏನ್ರಿ ವೆಜ್ ಆದರೆ 28 ಟೈಪ್ ಐಟಮೇ ಬೇಕು. ಆಯ್ತಪ್ಪ, ಇವತ್ತಿನ ದಿನ ಶೂಟಿಂಗ್ ನಡೆದಿದೆ, ಕೊಡ್ಸೋಣ ಸರ್. ನಾನು ಯಾವುದೇ ಊಟದ ವಿಚಾರದಲ್ಲಿ ನಾನು ಯಾವತ್ತೂ ಯಾರಿಗೂ ಇಲ್ಲ ಅಂತ ಹೇಳಲ್ಲ. ಓಕೆ, ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ದಿನಾನೂ ನೀವು ಇದನ್ನೇ ಮಾಡ್ತೀರಾ? ದಿನಾನೂ ಸಹ ನೀವು ನಾನ್ ವೆಜ್ಜೇ ತಿಂತೀರಾ? ದಿನಾನೂ ಸಹ ನೀವು ವೆಜ್ ಆದರೆ ನಿಮಗೆ ಐಸ್ ಕ್ರೀಮು, ಆಮೇಲೆ ಏನು ಕೊನೆಯಲ್ಲಿ ಎಲೆ ಅಡಿಕೆ ಬೇಕೇ ಬೇಕಾ? ದಿನಾನೂ ಇದೆಯಾ ಈ ಶೋಕಿ ನಿಮಗೆ? ಅದು ಅಭ್ಯಾಸನಾ? ಇಲ್ಲ ಸರ್. ಒಂದು ಚಿತ್ರಾನ್ನ, ಒಂದು ಪಲಾವೋ ಅಥವಾ ಇನ್ನೊಂದು ತಿನ್ಕೊಂಡ್ಬಿಟ್ಟಿರ್ತಾರೆ. ಯಾಕೆ ಸಿನಿಮಾ ಶೂಟಿಂಗ್ ಅಂತ ಬಂದಾಗನೇ ಇದು ಬೇಕು ಸರ್? ಊಟ ಮಾಡಲಿ ಸರ್. ನಾವು ನಿಮಗೂ ಗೊತ್ತಿದೆ, ನಾವು ದಿನಾನೂ ಸಹ 50 ದಿನ ನಾವು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ ಸರ್. ನೋಡಿದ್ದೀರಲ್ವ ತಾವುವೇ? 50 ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ನಾವು ಅದು ಲೆಕ್ಕ ಹಾಕಲ್ಲ. ನಾವು ಕೊಡೋದು ಏನಪ್ಪ ಅಂದರೆ ಒಂದು ಅನ್ನ, ಸಾಂಬಾರು, ಒಂದು ಮಜ್ಜಿಗೆ, ಒಂದು ಉಪ್ಪಿನಕಾಯಿ, ಒಂದು ಪಲ್ಯ, ಒಂದು ಹಪ್ಪಳ.
ಓಕೆ, ಎಲ್ಲೋ ಒಂದೊಂದು ಸರಿ ಆವಾಗವಾಗ ಒಂದು ಸ್ವೀಟು, ಒಂದು 15 ದಿನಕ್ಕೋ ತಿಂಗಳಿಗೋ ಒಂದು ಸರಿ, ಅಥವಾ ಇನ್ನೊಂದೇನೋ ಐಟಮ್ಮು. ಓಕೆ, ದಿನ ಏನಕ್ಕೆ ಸರ್ ಬೇಕು ಅಲ್ವಾ? ಬಜೆಟ್ ಕಡಿಮೆ ಮಾಡ್ಕೊಳ್ಳಿ, ಫಿಲಮ್ ಮಾಡಿ ಅಷ್ಟೇ ನಾನು ಹೇಳೋದು ಅಲ್ವಾ? ಇದನ್ನೆಲ್ಲ ಮೊದಲೇ ಗೊತ್ತಿರ್ಬೇಕು. ನಾನು ನೋಡಿ ಸರ್, ನೇರವಾಗಿ ಹೇಳಿದೆ, ಇವಾಗ ನಂದು ಪಾಲ್ಗುನಿ ಅಂತ 4ನೇ ಫಿಲಮ್ ರೆಡಿಯಾಗಿದೆ, ನಾನು ಸಕ್ಸಸ್ ಆಗಿದ್ದೀನಿ ಅಂತ ನಾನು ತಿಳ್ಕೊಂಡಿದ್ದಕ್ಕೆ ನಾನು ಆ ಕೆಲಸ ಮಾಡಿದೆ ಅಲ್ವಾ? ಮುಂದೆ 5ನೇದು ಇನ್ನೊಂದು ಬಿಡಿ, 6ನೇದು ನಾನು ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ. ನನ್ನ ಹತ್ರ ಬರೋ ಡೈರೆಕ್ಟರ್ಗೆ ನಾನು ಕೇಳ್ತೀನಿ, ನೋಡಪ್ಪ ಇವತ್ತಿನ ದಿನ ಇಂಡಸ್ಟ್ರಿ ಇಷ್ಟಿರೋದು, ನನಗೆ ಈ ರೀತಿ ಮಾಡ್ಕೊಡೋಕೆ ನಿನ್ನ ಕೈಲಾಗತ್ತಾ? ಆಗಲ್ಲ. ಸರಿ, ಆಗಲ್ಲ ಅಂದರೆ ನನಗೆ ಬೇಡ. ಎಷ್ಟೋ ಜನ ಏನೇನೋ ಪ್ರಶ್ನೆಗಳು ಕೇಳ್ತಾರೆ. ಓಕೆ, ಅದೇ ಹೇಳದ್ನಲ್ಲ ಸರ್, 4 ಕೋಟಿ ಅಮೌಂಟ್ ಹಾಕಬೇಕು, 50% ಗ್ಯಾರಂಟಿ ಅಂದರು ಒಬ್ಬರು ಡೈರೆಕ್ಟ್ರು. ಸರ್ ಅಲ್ಲಿಗೆ 2 ಕೋಟಿ ಹೊಟ್ಟೋಗತ್ತೆ ಅಂತ. ಸರ್ 2 ಕೋಟಿ ಹೋಗೋಕ್ಕೆ ನಾನು ಯಾಕೆ ಸರ್ 4 ಕೋಟಿ ಹಾಕಬೇಕು ಇಲ್ಲಿ? ನನಗೆ ಅದರ್ದಿಲ್ಲ ಸರ್. ನನಗೆ ನಾನೇನು ಅಂತ ನನಗೆ ಗೊತ್ತಿದೆ ಸರ್. ಇಲ್ಲಿ ಕಳ್ಕೊಳ್ಳೋದು ತುಂಬಾ ಸುಲಭ ಸರ್, ಪಡೆಯೋದಷ್ಟೇ ಕಷ್ಟ ಇದೆ. ಹಾಗಾಗಿ ಇಂತಹ ಅನೇಕವನ್ನು ತಿಳ್ಕೊಂಡು ಯಾರೇ ಆದರೂ ಫಿಲಮ್ ಮಾಡ್ಬೋದು.
ತುಂಬ ಧನ್ಯವಾದಗಳು. ನೀವು ನಮಗೆ SILVERSCREEN23 YouTube ಚಾನಲ್ಗೆ ಕೊನೆಗೂ ನಮಗೊಂದು ಇಂಟ್ರ್ಯೂ ಕೊಟ್ರಿ.
Thank you, thank you sir, ನಿಜಕ್ಕೂ ಖುಷಿ ಆಯಿತು.
ಈಗ ನಿಮ್ಮ ಎಲ್ಲ ಅಭಿಪ್ರಾಯಗಳನ್ನು ನಮ್ಮ SILVERSCREEN23 YouTube ಚಾನಲಲ್ಲಿ ಹಂಚ್ಕೊಂಡಿದ್ದೀರಿ.
Yes sir, thank you sir, thank you, ತುಂಬ ಖುಷಿಯಾಯಿತು.
ಖಂಡಿತವಾಗ್ಲೂ ಧನ್ಯವಾದಗಳು.
ನಾನು ನಾಗೇಶ್ ಕುಮಾರ್ US ಅಂತ, SILVERSCREEN23 YouTube channel. ಇತ್ತೀಚಿನ ದಿನದಲ್ಲಿ ಕನ್ನಡ ಫಿಲಮ್ ಅನ್ನ ಅನೇಕರ ಒಂದು ಸಂದರ್ಶನವನ್ನು ಈ ಯೂಟ್ಯೂಬ್ ಚಾನಲ್ನವ್ರು ಮಾಡ್ತಾಯಿದ್ದಾರೆ. ರಾಮು ಅವರು, ಅವರಿಗೂ ಸಹ ಒಳ್ಳೆಯದಾಗಲಿ, ಹಾಗೆ ಅವರ ಚಾನಲ್ಗೂ ಒಳ್ಳೆಯದಾಗಲಿ. ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬರ್ ಸಿಗಲಿ. ಹಾಗೆ ನನ್ನ ಇಂಟರ್ವ್ಯೂವನ್ನು ನೋಡ್ತಾ ಇರೋರು ಎಲ್ಲರೂ ಸಹ ನಮ್ಮ SILVERSCREEN23 YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, ನಮಸ್ಕಾರ.